ಹಿಂದಿನ ದಿನಗಳಲ್ಲಿ ನಮ್ಮ ಸಮಾಜದಲ್ಲಿ ಸ್ವಾಭಾವಿಕವಾಗಿಯೇ ವಿವಿಧ ಸಮುದಾಯಗಳ ನಡುವೆ ಸ್ನೇಹ ಮತ್ತು ಸೌಹಾರ್ದತೆ ಇತ್ತು. ಅದಕ್ಕೆ ಇಂತಹ ಸಮಾವೇಶಗಳ ಅಗತ್ಯ ಇರಲಿಲ್ಲ. ಆ ದಿನಗಳಲ್ಲಿ ಸ್ನೇಹವೂ ಸ್ವಾಭಾವಿಕವಾಗಿತ್ತು ಮತ್ತು ದ್ವೇಷ ಸಂಘರ್ಷವೂ ಸ್ವಾಭಾವಿಕವಾಗಿತ್ತು. ಅದು ಕೆಲವು ಸಾಂದರ್ಭಿಕ ಕಾರಣಗಳಿಗಾಗಿ ಹುಟ್ಟಿಕೊಳ್ಳುತ್ತಿತ್ತು ಮತ್ತು ಹಾಗೆಯೇ ಸಾಂದರ್ಭಿಕವಾಗಿ ಕೊನೆಗೊಳ್ಳುತ್ತಿತ್ತು. ಆದರೆ ಯಾವಾಗ ದ್ವೇಷವನ್ನು ಸೃಷ್ಟಿಸುವುದು ಮತ್ತು ದ್ವೇಷವನ್ನು ಹರಡುವುದು ಒಂದು ರಾಜಕೀಯ ರಣತಂತ್ರದ ಭಾಗವಾಗಿ ಮಾರ್ಪಟ್ಟಿತೋ, ಅದೊಂದು ಪೊಲಿಟಿಕಲ್ ಸ್ಟ್ರಾಟಜಿ ಆಗಿ ಮಾರ್ಪಟ್ಟಿತೋ, ಅಂದಿನಿಂದ ಈ ದ್ವೇಷ ಸಂಘರ್ಷ ಎಂಬುದು ಅದು ಸ್ವಾಭಾವಿಕವಾಗಿ ಅಥವಾ ಸಾಂದರ್ಭಿಕವಾಗಿ ಉಳಿಯಲಿಲ್ಲ. ಅದು ಪ್ರಾಯೋಜಿತ ಮತ್ತು ಪ್ರಚೋದಿತ ಆಗಲಾರಂಭಿಸಿತು. ಯಾವಾಗ ದ್ವೇಷದ ಬೀಜ ಬಿತ್ತಿದ್ರೆ ಅದರಿಂದ ಅತ್ಯುತ್ತಮ ಫಲಪ್ರದವಾದಂತಹ ರಾಜಕೀಯ ಯಶಸ್ಸಿನ ಫಸಲು ತೆಗೆಯಬೇಕು ಬಹುದು ಎಂಬುದು ಅರಿವಾಯಿತು. ಅಂದಿನಿಂದ ಈ ದೇಶದಲ್ಲಿ, ದೇಶದಾದ್ಯಂತ ಅತ್ಯಂತ ವ್ಯವಸ್ಥಿತವಾಗಿ ದ್ವೇಷವನ್ನು ಸೃಷ್ಟಿಸುವ ಮತ್ತು ದ್ವೇಷವನ್ನು ಹರಡುವ ಅಭಿಯಾನ ಅತ್ಯಂತ ಪರಿಣಾಮಕಾರಿಯಾಗಿ ನಡೆಯಲಾರಂಭಿಸಿತು. ದೊಡ್ಡ ಸಮಾವೇಶಗಳು, ಸಮಾಜೋತ್ಸವಗಳು ನಡೆದವು. ಅಲ್ಲಿ ಅತ್ಯಂತ ಹಿಂಸಾತ್ಮಕವಾದ ದ್ವೇಷವನ್ನು ಸೃಷ್ಟಿಸುವಂತಹ, ದ್ವೇಷವನ್ನು ಹರಡುವಂತಹ ಭಾಷಣಗಳು ನಡೆದವು ಮತ್ತು ಎರಡು ಸಮುದಾಯಗಳಿಗೆ ಪರಸ್ಪರ ಯುದ್ಧಕ್ಕೆ ಪ್ರೇರೇಪಿಸುವಂತಹ ರೀತಿಯಲ್ಲಿ ಭಾಷಣಗಳು ನಡೆದವು. ಮಾತ್ರವಲ್ಲ, ಸಾರ್ವಜನಿಕವಾಗಿ ಆಯುಧಗಳನ್ನು ವಿತರಿಸುವಂತಹ ಕಾರ್ಯಕ್ರಮಗಳು, ಸಮಾವೇಶಗಳು ಕೂಡ ನಡೆದವು. ಈ ವಿದ್ಯಮಾನಗಳು ದೇಶದಲ್ಲಿ ಯಾವ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿತೋ, ಯಾವ ದ್ವೇಷದ ಪರಿಸ್ಥಿತಿಯನ್ನು, ವಾತಾವರಣವನ್ನು ನಿರ್ಮಿಸಿತೋ ಅದನ್ನು ತಿಳಿಗೊಳಿಸಲಿಕ್ಕಾಗಿ ಇಂತಹ ಸ್ನೇಹ ಸಮಾವೇಶಗಳು, ಕಾರ್ಯಕ್ರಮಗಳು ಅನಿವಾರ್ಯವಾಗಿ ಮಾರ್ಪಟ್ಟವು. ಇಂತಹ ಕಾರ್ಯಕ್ರಮಗಳ ಮೂಲಕ ನಾವು ಪರಸ್ಪರರನ್ನು ಅರಿಯಲು, ಪರಸ್ಪರ ವಿಚಾರ ವಿನಿಮಯ ಮಾಡಿಕೊಳ್ಳಲು, ಪ್ರೀತಿ ಸಹೋದರತೆಯ ಒಂದು ವಾತಾವರಣವನ್ನು ಸೃಷ್ಟಿಸಲು ಇದರಿಂದ ಸಾಧ್ಯವಾಯಿತು. ಇವತ್ತು ಈ ದ್ವೇಷವನ್ನು ನಮ್ಮ ಎಳೆಯ ಮಕ್ಕಳ ಮನಸ್ಸಿನಲ್ಲಿ, ವಿದ್ಯಾರ್ಥಿಗಳಾಗಿರುವಾಗಲೇ ವಿದ್ಯಾರ್ಥಿಗಳ ಮನಸ್ಸಿನಲ್ಲೇ ಈ ದ್ವೇಷದ ವನ್ನು ಬಿತ್ತುವಂತಹ ಪ್ರಯತ್ನ ಯಾವ ಮಟ್ಟದಲ್ಲಿ ನಡೀತಾ ಇದೆ ಎಂಬುದಕ್ಕೆ ನಮ್ಮ ಜಿಲ್ಲೆಯನ್ನೇ ನೀವು ಇದರ ಮೊದಲು ನೋಡಿದ್ದೀರಿ. ನಾವು ವಿದ್ಯಾರ್ಥಿಗಳಾಗಿದ್ದಾಗ ನಾವು ಒಂದೇ ಕಾಲೇಜಿನಲ್ಲಿ, ಒಂದೇ ಸ್ಕೂಲ್ನಲ್ಲಿ ಎಲ್ಲ ಧರ್ಮದ ವಿದ್ಯಾರ್ಥಿಗಳು, ಹಿಂದೂಗಳು, ಮುಸ್ಲಿಮರು, ಕ್ರಿಶ್ಚಿಯನ್ರು ಎಲ್ಲರೂ ಒಟ್ಟೊಟ್ಟಿಗೆ ಕಲಿತಾ ಇದ್ದೆವು, ಒಟ್ಟೊಟ್ಟಿಗೆ ಓದುತ್ತಾ ಇದ್ದೆವು, ಒಟ್ಟೊಟ್ಟಿಗೆ ಆಡುತ್ತಾ ಇದ್ದೆವು. ಮತ್ತು ಎಲ್ಲ ಪ್ರೀತಿ, ವಿಶ್ವಾಸದ, ಸ್ನೇಹದ ಸಂಬಂಧ ಸ್ವಾಭಾವಿಕವಾಗಿ ಎಲ್ಲ ವಿದ್ಯಾರ್ಥಿಗಳ ಮಧ್ಯೆ ಇತ್ತು. ಕೆಲವೊಮ್ಮೆ ನಾವು ಆಡ್ತಾ ಆಡ್ತಾ ಜಗಳ ಮಾಡಿಕೊಂಡದ್ದು ಇದೆ, ನಮ್ಮ ಪರಸ್ಪರರನ್ನು ಬೈದಾಡಿಕೊಂಡದ್ದು ಇದೆ, ಪರಸ್ಪರ ಹೊಡೆದಾಡಿಕೊಂಡದ್ದೂ ಇದೆ. ಆದರೆ ಆಗ ನಮ್ಮ ಮಧ್ಯೆ ಯಾರೂ ಕೂಡ ಯಾವುದೇ ಸಂಘಟನೆಗಳು, ಯಾವುದೇ ರಾಜಕೀಯ ಪಕ್ಷಗಳು ಬಂದು ನಮ್ಮನ್ನು ಜಾತಿ ಧರ್ಮದ ಹೆಸರಲ್ಲಿ ವಿಭಜಿಸ್ತಾ ಪರಸ್ಪರರ ವಿರುದ್ಧ ಎತ್ತಿ ಕಟ್ತಾ ಇರಲಿಲ್ಲ. ಯಾರು ಯಾವುದೇ ಬಣ್ಣದ ಶಾಲುಗಳನ್ನಾಗಲಿ ಮತ್ತಿತರ ವಸ್ತುಗಳನ್ನಾಗಲಿ ವಿತರಿಸ್ತಾ ಇರಲಿಲ್ಲ. ನಾವು ವಿದ್ಯಾರ್ಥಿಗಳು ಬೇರೆ ಬೇರೆ ಬಣ್ಣದ ಶಾಲುಗಳನ್ನು ತೊಟ್ಟು ಪರಸ್ಪರ ಎದುರು ಬದರಾಗಿ ನಿಂತು ಪರಸ್ಪರರನ್ನು ದ್ವೇಷಿಸ್ತಾ ಇರಲಿಲ್ಲ. ಆದರೆ ಇವತ್ತು ಪರಿಸ್ಥಿತಿ ಯಾವ ಮಟ್ಟಕ್ಕೆ ಮುಟ್ಟಿದೆ ಅಂದರೆ, ವಿದ್ಯಾರ್ಥಿಗಳ ಮಧ್ಯೆ ಸಣ್ಣ ಭಿನ್ನಾಭಿಪ್ರಾಯವಾದರೂ ಸರಿ, ಅಲ್ಲಿ ವ್ಯವಸ್ಥಿತವಾಗಿ ರಾಜಕೀಯ ಪಕ್ಷಗಳು ಬರ್ತದೆ, ತಮ್ಮದೇ ಆದಂಥ ಸಂಕೇತಗಳನ್ನು ವಿತರಿಸ್ತದೆ ಮತ್ತು ವಿದ್ಯಾರ್ಥಿಗಳನ್ನು ಆ ವಿದ್ಯಾರ್ಥಿ ಜೀವನದಲ್ಲಿಯೇ ಬೇರೆ ಬೇರೆ ಸಮುದಾಯಗಳಾಗಿ ವಿಭಜಿಸಿ ಅವರನ್ನು ಪರಸ್ಪರರ ವಿರುದ್ಧ ಎತ್ತಿಕಟ್ಟುವಂತಹ ಕೆಲಸ ಮಾಡ್ತದೆ. ಆದ್ದರಿಂದ ಇವತ್ತು ಈ ದೇಶದಲ್ಲಿ ನಡೀತಾ ಇರುವಂತಹ ಈ ರಾಜಕೀಯ ದ್ವೇಷ ರಾಜಕೀಯದ ಅತಿ ದೊಡ್ಡ ಬಲಿಪಶುಗಳು, ನಾನು ಮುಕ್ತವಾಗಿ ಮಾತನಾಡಬೇಕೆಂದರೆ ಇದರ ಅತಿ ದೊಡ್ಡ ಬಲಿಪಶುಗಳು ಸದ್ಯಕ್ಕೆ ನಾವಾಗಿದ್ದೇವೆ, ಮುಸ್ಲಿಮರಾಗಿದ್ದೇವೆ. ಮುಸ್ಲಿಮರು ಅಂತ ಹೇಳಿದ್ದರೆ ಅತ್ಯಂತ ಕ್ರೂರಿಗಳು, ಅವರು ಅತ್ಯಂತ ದುಷ್ಟರು, ಅವರು ಅತ್ಯಂತ ಅಪಾಯಕಾರಿಗಳು, ಅವರು ಅತ್ಯಂತ ವಿನಾಶಕಾರಿಗಳು. ಅವರು ಎಲ್ಲಿದ್ದಾರೋ ಅಲ್ಲಿ ಅಶಾಂತಿ ಇರುತ್ತದೆ, ಅವರು ಎಲ್ಲಿದ್ದಾರೋ ಅಲ್ಲಿ ಸಮಸ್ಯೆ ಇರುವಂತಹ ಸುಳ್ಳುಗಳನ್ನು ಸಮಾಜದಲ್ಲಿ ಬಿತ್ತುವ ಮೂಲಕ ಒಂದು ಸಮುದಾಯದ ಬಗ್ಗೆ ದ್ವೇಷವನ್ನು ಸೃಷ್ಟಿಸುವಂತಹ ಈ ಕೆಲಸ ಬಹಳ ದೊಡ್ಡ ಪ್ರಮಾಣ ನಡೀತಾ ಇದೆ. ಮತ್ತು ನಾನು ಎಲ್ಲ ಮುಸ್ಲಿಮರು ಬಹಳ ಒಳ್ಳೆಯವರು, ಸಾಚಾಗಳು ಅಂತೇಳಿ ಹೇಳುವುದಿಲ್ಲ. ಎಲ್ಲ ಸಮುದಾಯಗಳಲ್ಲಿ ಕೆಟ್ಟವರು ಇದ್ದಾರೆ, ಎಲ್ಲ ಸಮುದಾಯದಲ್ಲಿ ಕ್ರಿಮಿನಲ್ಗಳಿದ್ದಾರೆ, ಎಲ್ಲ ಸಮುದಾಯಗಳಲ್ಲಿ ಅಪರಾಧಿಗಳು ಇದ್ದಾರೆ. ಮತ್ತು ಮುಸ್ಲಿಂ ಸಮುದಾಯದ ಕೆಲವು ಪುಡಾರಿಗಳು ಮಾಡುವಂತಹ ಈ ಬುದ್ಧಿ ಇಲ್ಲದ, ಬುದ್ಧಿಹೀನ ಕೃತ್ಯಗಳಿಂದಾಗಿ ಅಥವಾ ಅವರ ವಿವೇಚನೆ ಇಲ್ಲದ ಕೃತ್ಯಗಳಿಂದಾಗಿ ಕೆಲವೊಮ್ಮೆ ಇಡೀ ಸಮುದಾಯ ಆಪತ್ತು ಎದುರಿಸಬೇಕಾದಂತಹ ಪರಿಸ್ಥಿತಿಯು ಬರುತ್ತದೆ. ಒಟ್ಟಿನಲ್ಲಿ ಎಲ್ಲ ಸಮಾಜಗಳಲ್ಲಿ ಕೆಡುಕರು, ಕೆಟ್ಟವರು ಇದ್ದಾರೆ. ಆದರೂ ಆ ಬೇರೆ ಸಮುದಾಯಗಳು ಮಾಡುವಂತಹ ಕೃತ್ಯ ಆ ವ್ಯಕ್ತಿಗೆ ಸೀಮಿತವಾದರೆ, ಮುಸ್ಲಿಂ ವ್ಯಕ್ತಿಯೊಬ್ಬ ಮಾಡುವಂತಹ ಕೃತ್ಯ ಉಂಟಲ್ಲ, ಅದು ಇಡೀ ಸಮುದಾಯದ ಅಪರಾಧವಾಗಿ ಬಿಂಬಿಸಲಾಗ್ತದೆ. ನೀವು ಬಾರಿ ಬಾರಿ ಇದನ್ನು ನೋಡಿರಲೂಬಹುದು ನಮ್ಮ ಸಮಾಜದಲ್ಲಿ. ನಾನು ಬೇರೆ ನಮ್ಮ ದೇಶದ ಬೇರೆ ಭಾಗಗಳ ಉದಾಹರಣೆಯನ್ನು ಕೊಡುವುದಿಲ್ಲ. ನಮ್ಮದೇ ಜಿಲ್ಲೆಯ ಎರಡು ಉದಾಹರಣೆಗಳನ್ನು ನಾನು ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನಿಸ್ತೇನೆ. ಹೇಗೆ ಇಲ್ಲಿ ಸಮುದಾಯ ಸಮುದಾಯಗಳನ್ನು ವಿಭಜಿಸುವ, ದ್ವೇಷ ಹರಡುವ ಕೆಲಸ ಮಾಡಲಾಗುತ್ತದೆ ಎಂಬುದಕ್ಕೆ.
ಕೆಲವು ದಿನಗಳ ಹಿಂದೆ ಕಾರ್ಕಳದಲ್ಲಿ ಓರ್ವ ದಲಿತ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಯಿತು. ಒಂದೆರಡು ದಿನದಲ್ಲಿ ಪೊಲೀಸರು ಆ ಆರೋಪಿಯನ್ನು ಹಿಡಿದರು. ಅವನೊಬ್ಬ ಮುಸ್ಲಿಂ ಆಗಿದ್ದ. ಅದರ ಮರುದಿನನೇ ಮುಸ್ಲಿಂ ಒಕ್ಕೂಟದ ಕಾರ್ಕಳದವರು ಒಂದು ಪತ್ರಿಕಾಗೋಷ್ಠಿ ಕರೆದು, ಆ ವ್ಯಕ್ತಿಯೊಂದಿಗೆ ನಮಗೆ ಯಾವುದೇ ಸಂಬಂಧ ಇಲ್ಲ, ಆತ ಮುಸ್ಲಿಂ ಅಲ್ಲ, ಅಪರಾಧಿಗೆ ಶಿಕ್ಷೆ ಆಗಲೇಬೇಕು, ಅವನಿಗೆ ಎಷ್ಟು ಉಗ್ರ ಶಿಕ್ಷೆಯಾದರೂ ಕೊಡಿ ಎನ್ನುವ ಪತ್ರಿಕಾಗೋಷ್ಠಿ ನಡೆಸಿದರು. ಖಂಡಿತವಾಗಿಯೂ ಅಪರಾಧಿಗೆ ಧರ್ಮ ಎಂಬುದಿರುವುದಿಲ್ಲ. ಯಾರು ಅಪರಾಧ ಎಸಗಿದ್ರು, ಅದು ವಿಶೇಷವಾಗಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಎಸಗುವ ಪ್ರತಿಯೊಬ್ಬರಿಗೂ ಶಿಕ್ಷೆಯಾಗಬೇಕು. ಆದ್ದರಿಂದಲೇ ಅವರು ಅದನ್ನು ಪತ್ರಿಕಾಗೋಷ್ಠಿ ನಡೆಸಿದರು. ಆದರೆ ಮರುದಿನ ಅಲ್ಲಿನ ಶಾಸಕರು ಒಂದು ದೊಡ್ಡ ಪ್ರತಿಭಟನೆಯನ್ನು ನಡೆಸಿದರು. ನೀವೆಲ್ಲರೂ ನೋಡಿರ್ಬೋದು, ಕೇಳಿರ್ಬೋದು. ಆ ಒಟ್ಟು ಪ್ರತಿಭಟನೆಯ ಏಕಮಾತ್ರ ಉದ್ದೇಶ ಏನಾಗಿತ್ತು ಎಂದರೆ, ಆ ಒಬ್ಬ ವ್ಯಕ್ತಿ ಮಾಡಿದಂತಹ ಅಪರಾಧವನ್ನು ಇಡೀ ಸಮುದಾಯದ ತಲೆಗೆ ಕಟ್ಟುವುದು. ಅವರು ಮಾಡಿದಂತಹ ಭಾಷಣ ಯಾವ ರೂಪದ್ದಾಗಿತ್ತು ಅಂತ ಹೇಳಿದರೆ, ಇಲ್ಲಿ ಒಂದು ಸಮುದಾಯದ, ನಮ್ಮ ಸಮುದಾಯದ ಯುವತಿಯರನ್ನು ನಿತ್ಯ ಅತ್ಯಾಚಾರ ಮಾಡಲಾಗ್ತದೆ ಮತ್ತು ಈ ಅತ್ಯಾಚಾರದ ಹಿಂದೆ ಇರುವವರೆಲ್ಲರೂ ಮುಸ್ಲಿಮರೇ, ಇದು ಒಂದು ಜಿಹಾದಿ ಮನಸ್ಥಿತಿ, ಇದು ಲವ್ ಜಿಹಾದ್ನ ಒಂದು ಭಾಗವಾಗಿದೆ, ಏನೇನೇನೇನು ಆರೋಪಗಳನ್ನು ಒಬ್ಬ ವ್ಯಕ್ತಿ ಮಾಡಿದ್ದು ಇಡೀ ಸಮುದಾಯವನ್ನು ಅದರಲ್ಲಿ ಎಳೆದು ತಂದರು. 2 ದಿನದ ನಂತರ ಮತ್ತಿಬ್ಬರು ಆರೋಪಿಗಳನ್ನು ಹಿಡಿಯಲಾಯಿತು. ಆ ಇಬ್ಬರು ಕೂಡ ಮುಸ್ಲಿಂ ಸಮುದಾಯದವರು ಆಗಿರಲಿಲ್ಲ. ಅದರಲ್ಲಿ ಒಬ್ಬನಂತೂ ಅವರ ಆಪ್ತ ಬಂಟನಾಗಿದ್ದ, ಆಪ್ತ ಬಂಧು ಆಗಿದ್ದ, ಅವರ ಬೆಂಬಲಿಗನಾಗಿದ್ದ, ಅವರ ಸಪೋರ್ಟರ್ ಆಗಿದ್ದ ಮತ್ತು ಅವರ ಅಭಿಮಾನಿಯಾಗಿದ್ದ. ಮಾತ್ರ ಅಲ್ಲ, ಅವನ ಫೇಸ್ಬುಕ್ನಲ್ಲಿ ಅವರದ್ದೇ ದೊಡ್ಡ ಫೋಟೋ ಇತ್ತು. ಆ ಮನುಷ್ಯ, ಆ ಶಾಸಕರು ಕನಿಷ್ಠ ಪಕ್ಷ ಸೌಜನ್ಯಕ್ಕಾದರೂ, ನಾನು ಮೊನ್ನೆ ಮಾತಾಡಿದ್ದು ನನಗೆ ಅರಿವಿಲ್ಲದೆ ಮಾತಾಡಿದ್ದು, ತಪ್ಪು ಮಾಡಿದವನು ಯಾರೇ ಇರಲಿ ಅವನಿಗೆ ಶಿಕ್ಷೆಯಾಗಬೇಕು ಎಂಬ ಒಂದು ನ್ಯಾಯದ ಸ್ಟೇಟ್ಮೆಂಟ್ ಅವರಿಂದ ಆ ನಂತರ ಹೊರಬರಲಿಲ್ಲ, ಅವರು ಪ್ರಕಟಿಸಲಿಲ್ಲ, ಸೌಜನ್ಯಕ್ಕೂ ಅದನ್ನು ತೋರಿಸಲಿಲ್ಲ. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಯಾವ ರೀತಿ ಸಮುದಾಯಗಳ ಮಧ್ಯೆ ದ್ವೇಷ ಸೃಷ್ಟಿಸಲಿಕ್ಕಾಗಿ ಒಬ್ಬ ವ್ಯಕ್ತಿ ಮಾಡಿದಂಥ ಆರೋಪವನ್ನು ಇಡೀ ಸಮುದಾಯದ ಮೇಲೆ ಕಟ್ಟಲಾಗ್ತದೆ ಎಂಬುದಕ್ಕೆ. ಒಂದು ವರ್ಷದ ಹಿಂದೆ ಉಡುಪಿಯಲ್ಲಿ ಒಂದು ಘಟನೆ ನಡೆಯಿತು. ಒಂದು ಕಾಲೇಜಿನಲ್ಲಿ ಕೆಲವು ಹೆಣ್ಮಕ್ಕಳು ತಮ್ಮ ಗೆಳತಿಯರ, ತಮ್ಮ ಸಹಪಾಠಿಗಳ ಒಂದು ವಿಡಿಯೋವನ್ನು, ಬಾತ್ರೂಮ್ನ ಒಂದು ವಿಡಿಯೋವನ್ನು ಚಿತ್ರೀಕರಿಸಿದರು. ಅದು ಹುಡುಗಾಟಿಕೆ ಇರಲಿ, ಮಕ್ಕಳಾಟಿಕೆ ಇರಲಿ, ಅದು ಅತ್ಯಂತ ಬೇಜವಾಬ್ದಾರಿತನದ ಕೃತ್ಯವಾಗಿತ್ತು. ಅದಕ್ಕೆ ಯಾವುದೇ ಶಿಕ್ಷೆ ಕೊಟ್ಟರು ಯಾರಿಗೂ ಅದರ ಬಗ್ಗೆ ಆಕ್ಷೇಪ ಇರ್ತಿರಲಿಲ್ಲ. ಆ ಕಾಲೇಜಿನವರು ಬಹಳ ಪ್ರಬುದ್ಧತೆಯೊಂದಿಗೆ, ಬಹಳ ಎಚ್ಚರಿಕೆಯೊಂದಿಗೆ ಈ ಘಟನೆಯನ್ನು ನಿಭಾಯಿಸಿದರು. ಹೆಣ್ಣು ಮಕ್ಕಳ ವಿಷಯ ಆದ್ದರಿಂದ ಹೆಣ್ಣು ಮಕ್ಕಳ ಭವಿಷ್ಯಕ್ಕೆ ಕುಂದು ಬಾರದ ರೀತಿಯಲ್ಲಿ ಅತ್ಯಂತ ಜವಾಬ್ದಾರಿಕೆಯೊಂದಿಗೆ ಆ ಸಮಸ್ಯೆಯನ್ನು ಬಗೆಹರಿಸಿದರು. ಆ ಕಾಲೇಜಿನವರಿಗೆ ಒಂದು ನಾವು ಸೆಲ್ಯೂಟ್ ಹೊಡೆಯಲೇಬೇಕು. ಅಷ್ಟು ಜವಾಬ್ದಾರಿಕೆಯಿಂದ ಅವರು ಅದನ್ನು ನಿರ್ವಹಿಸಿದರು. ಯಾವ ವಿದ್ಯಾರ್ಥಿ ತಪ್ಪು ಮಾಡಿದ್ದಳೋ ಅವಳಿಗೆ ಶಿಕ್ಷೆ ಕೊಟ್ಟರು, ಅಮಾನತು ಮಾಡಿದರು, ಅದನ್ನು ಡೆಲೀಟ್ ಮಾಡಿಸಿದ್ರು. ಆಮೇಲೆ ಮತ್ತೊಬ್ಬ ವಿದ್ಯಾರ್ಥಿನಿಗೆ ಸ್ವಾಂತನ ಹೇಳಿ ಅದನ್ನು ಅಲ್ಲಿಗೆ ಮುಗಿಸಿದರು. ಆದರೆ ಯಾರಿಗೆ ಈ ಅವಕಾಶವನ್ನು ಬಳಸಿ ತಮ್ಮ ರಾಜಕೀಯ ಬೆಳೆ ಬೇಯಿಸಬೇಕಿತ್ತೋ ಅವರು ಅದರಲ್ಲಿ ಗುರುತಿಸಿದ್ರು ಆ ವಿಡಿಯೋ ರೆಕಾರ್ಡಿಂಗ್ ಮಾಡಿದ್ದ ಹುಡುಗಿ ಮುಸ್ಲಿಂ ಹುಡುಗಿ ಆಗಿದ್ದಳು ಎಂಬುದು. ಅಷ್ಟು ಗೊತ್ತಾದ್ದೇ ತಡ ಉಡುಪಿಯಲ್ಲಿ ಏನಾಯಿತು ನೀವು ನೋಡಿದ್ದೀರಿ. ಇಡೀ ದೇಶದಲ್ಲಿ ಇದನ್ನೊಂದು ಅಂತಾರಾಷ್ಟ್ರೀಯ ಸುದ್ದಿಯ ಥರ ಬಿತ್ತರಿಸಲಾಯಿತು. ಎಲ್ಲ ರೀತಿಯ ಇದು ಸೋಷಿಯಲ್ ಮೀಡಿಯಾಗಳನ್ನು ಅದಕ್ಕಾಗಿ ಬಳಸಲಾಯಿತು. ಉಡುಪಿಯಲ್ಲಿ ದೊಡ್ಡ ಮೆರವಣಿಗೆ ನಡೆಯಿತು, ದೊಡ್ಡ ಸಮಾವೇಶ ನಡೆಯಿತು. ಇದರ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ, ಇದರ ಹಿಂದೆ ಅಂತಾರಾಷ್ಟ್ರೀಯ ಜಾಲ ಇದೆ, ಇಲ್ಲಿನ ಹೆಣ್ಮಕ್ಕಳ ವಿಡಿಯೋಗಳನ್ನು ರೆಕಾರ್ಡ್ ಮಾಡಿ ವಿದೇಶಕ್ಕೆ ಕಳಿಸುವಂತಹ ಏಜೆಂಟರುಗಳಿದ್ದಾರೆ. ಏನೇನೆಲ್ಲ ಆರೋಪಗಳನ್ನು ಹೊರಿಸಿ ಇಡೀ ಸಮುದಾಯವನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಲಾಯಿತು. ಅದಾದ ನಂತರ ಈ ದೇಶದಲ್ಲಿ ಅಂತಹ ಘಟನೆಗಳು ಸರಣಿಯಂತೆ ಒಂದರ ಮೇಲೆ ಒಂದು ನಡೆಯಿತು. ಬೆಂಗಳೂರಿನಲ್ಲಿ ಓರ್ವ ವಿದ್ಯಾರ್ಥಿ ತನ್ನ ಕಾಲೇಜಿನ ಓರ್ವ ವಿದ್ಯಾರ್ಥಿ, ವಿದ್ಯಾರ್ಥಿನಿ ಅಲ್ಲ ವಿದ್ಯಾರ್ಥಿ, ತನ್ನ ಕಾಲೇಜಿನ ಹೆಣ್ಮಕ್ಕಳ ಬಾತ್ರೂಮ್ನಲ್ಲಿ ವಿಡಿಯೋ ಕ್ಯಾಮೆರಾವನ್ನು ಇಟ್ಟು ನೂರಾರು ಅವರ ನಗ್ನ ಚಿತ್ರಗಳನ್ನು ಚಿತ್ರಿಸಿಕೊಂಡಿದ್ದ ಮತ್ತು ಅದು ಗೊತ್ತಾದಾಗ ಅದನ್ನು ಅವನಿಂದ ವಶಪಡಿಸಿಕೊಳ್ಳಲಾಯಿತು, ಅವನಿಗೆ ಶಿಕ್ಷೆ ಕೊಡಲಾಯಿತು. ಆದರೆ ಅದರ ಬಗ್ಗೆ ಯಾವುದೇ ಮೆರವಣಿಗೆ, ಪ್ರತಿಭಟನೆ ನಡೆಯಲಿಲ್ಲ, ಯಾವುದೇ ಭಾಷಣಗಳು ಮೊಳಗಲಿಲ್ಲ, ಇಡೀ ಸಮುದಾಯದ ಮೇಲೆ ಆ ಆರೋಪವನ್ನು ಹೊರಿಸಲಾಗಲಿಲ್ಲ. ಯಾಕೆಂದರೆ ಅವನ ಹೆಸರು ಕುಶಾಲ್ ಎಂದಾಗಿತ್ತು. ಮತ್ತೊಂದು ಕಾಲೇಜಿನಲ್ಲಿ ಓರ್ವ ಮುನಿಯಪ್ಪ ಎಂಬ ಶಿಕ್ಷಕ ಕೋಲಾರದಲ್ಲಿ ತನ್ನ ಕಾಲೇಜಿನ ಹೆಣ್ಮಕ್ಕಳ ಬಾತ್ರೂಮ್ನಲ್ಲಿ ವಿಡಿಯೋ ಕ್ಯಾಮರಾವನ್ನಿಟ್ಟು 5,000 ಚಿತ್ರಗಳನ್ನು, ನಗ್ನ ಚಿತ್ರಗಳನ್ನು ವಿಡಿಯೋ ರೆಕಾರ್ಡ್ ಮಾಡಿಕೊಂಡಿದ್ದ. ಅದು ಗೊತ್ತಾದಾಗ ಅವನಿಗೂ ಶಿಕ್ಷೆಯಾಯಿತು, ಅವನಿಂದಲೂ ಆ ವಿಡಿಯೋ ವಶಪಡಿಸಿಕೊಳ್ಳಲಾಯಿತು. ಆದರೆ ಆ ವ್ಯಕ್ತಿಯ, ಆ ಶಿಕ್ಷಕನ ಇಡೀ ಸಮುದಾಯವನ್ನು ಅದರಲ್ಲಿ ಅಪರಾಧಿಯನ್ನಾಗಿ ಮಾಡಲಾಗಿಲ್ಲ. ಹಾಗಾದರೆ ಯಾಕೆ ಒಂದು ಸಮುದಾಯದ ಓರ್ವ ವ್ಯಕ್ತಿ ಮಾಡಿದಾಗ ಅದು ಇಡೀ ಸಮುದಾಯದ ತಪ್ಪಾಗ್ತದೆ? ಯಾಕೆಂತ ಹೇಳಿದರೆ, ಅದೇ ನಾನು ಆರಂಭದಲ್ಲಿ ಹೇಳಿದೆ, ಇದು ರಾಜಕೀಯ ಸ್ಟ್ರಾಟಜಿಯ, ರಾಜಕೀಯ ಕಾರ್ಯತಂತ್ರದ ಭಾಗವಾಗಿ ಇದು ನಡೀತದೆ. ಆದ್ದರಿಂದ ನಾವು ಈ ಬಗ್ಗೆ ಎಚ್ಚೆತ್ತುಕೊಳ್ಳಬೇಕು ಎನ್ನುವ, ಎಲ್ಲಿಯ ತನಕ ನಾವು ಈ ಬಗ್ಗೆ ಜಾಗೃತರಾಗುವುದಿಲ್ಲವೋ, ಇದರ ಹಿಂದೆ ಇರುವಂತಹ ಉದ್ದೇಶವನ್ನು ಅರಿಯುವುದಿಲ್ಲವೋ, ಆ ತನಕ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಈ ಸ್ನೇಹ ಸಮಾವೇಶಗಳ ಮೂಲಕ ಅಷ್ಟು ದೊಡ್ಡ ಗುರಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಇಂತಹ ಬೆಳವಣಿಗೆಗಳಿಂದಾಗಿ, ಇಂತಹ ದ್ವೇಷದ ವನ್ನು ಹರಡುವ ಪ್ರಯತ್ನಗಳಿಂದಾಗಿ ಇವತ್ತು ನಮ್ಮ ಸಮಾಜದ ಜನರಲ್ಲಿ ಯಾವ ಮಟ್ಟದ ದ್ವೇಷ, ಯಾವ ಮಟ್ಟದ ಅಂತರ ಬಂದು ಬಿಟ್ಟಿದೆ ಅಂತ ಹೇಳಿದರೆ, ಒಂದು ಹಿಂದೆ ನಾವು ಎಲ್ಲಾದರೂ ಸೌಹಾರ್ದ ಸಭೆ ಅಥವಾ ಸರ್ವಧರ್ಮ ಸಭೆ ಇದ್ದರೆ ಅಲ್ಲಿ ಒಂದು ಸಾಮಾನ್ಯ ಒಂದು ಮಾತನ್ನು ಕೇಳ್ತಾ ಇದ್ದೆವು. ಎಲ್ಲರ ಭಾಷಣದಲ್ಲಿ ಇರುತ್ತಿದ್ದಂಥ ಒಂದು ಭಾಷಣದ ತುಣುಕು ಏನಂತ ಹೇಳಿದರೆ, ನಮ್ಮ ಜಾತಿ ಧರ್ಮ ಬೇರೆ ಬೇರೆ ಆಗಿರ್ಬೋದು, ಆದರೆ ನಮ್ಮೆಲ್ಲರ ರಕ್ತ, ದೇಹದಲ್ಲಿ ಹರಿತಾ ಇರುವಂಥ ರಕ್ತ ಒಂದೇ, ಎಲ್ಲರ ರಕ್ತದ ಬಣ್ಣ ಒಂದೇ. ನಾವು ಯಾರಾದರೂ ಆಸ್ಪತ್ರೆಯಲ್ಲಿರುವಾಗ ರಕ್ತ ಬೇಕಾದರೆ ಆ ರಕ್ತ ಕೊಡುವವನ ಜಾತಿ ಯಾವುದು, ಧರ್ಮ ಯಾವುದು ಅಂತೇಳಿ ನೋಡುವುದಿಲ್ಲ. ಯಾವ ರಕ್ತವಾದರೂ ಸರಿ, ಜೀವ ಉಳಿದರೆ ಸಾಕು ಎಂದು ನಾವು ಬಯಸ್ತೇವೆ. ಇದು ಅಂದರೆ ರಕ್ತದಲ್ಲಿ ಯಾವುದರಲ್ಲೂ ಭೇದ ಮಾಡಿದ್ರೂ ರಕ್ತದಲ್ಲಿ ಭೇದ ಮಾಡಲಿಕ್ಕೆ ಸಾಧ್ಯ ಇಲ್ಲ ಎಂಬುದು ನಮ್ಮೆಲ್ಲರ ನಂಬಿಕೆಯಾಗಿತ್ತು. ಇವತ್ತು ನಮ್ಮ ನಡುವೆ ಅಂತರ ಯಾವ ಮಟ್ಟಕ್ಕೆ, ದ್ವೇಷ ಯಾವ ಮಟ್ಟಕ್ಕೆ ಬೆಳೀತಾ ಇದೆ ಅಂತ ಹೇಳಿದರೆ, 10 ವರ್ಷಗಳ ಹಿಂದೆ ನಾವು ಯಾವುದನ್ನು ಹೇಳ್ತಾ ಇದ್ದೇವೋ ಅದು ಇವತ್ತು ಸುಳ್ಳಾಗ್ತಾ ಇದೆ. 5 ವರ್ಷದ ನಂತರ ಯಾವುದು ಹೇಳ್ತಾ, ಹಿಂದೆ ಯಾವುದು ಹೇಳ್ತಾ ಇದ್ದೇವೋ ಅದು ಇಂದು ಸುಳ್ಳಾಗ್ತಾ ಇದೆ. ರಕ್ತದಲ್ಲಿ ಭೇದ ಮಾಡಲು ಸಾಧ್ಯ ಇಲ್ಲ ಎಂಬ ವಾಸ್ತವ ಈ 2025ನೇ 24ನೇ ಇಸವಿಯಲ್ಲಿ ಅದು ಕೂಡ ಸುಳ್ಳೆಂದು ಸಾಬೀತಾಯಿತು. ಮಧ್ಯಪ್ರದೇಶದಲ್ಲಿ ಪವನ್ ಸೋನ್ಕಾರ್ ಎನ್ನುವ ಓರ್ವ ವ್ಯಕ್ತಿ ಅತ್ಯಂತ ಗಂಭೀರ ಸ್ಥಿತಿಯಲ್ಲಿರುವಂತಹ ತನ್ನ ತಾಯಿಯನ್ನು ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾನೆ. ಡಾಕ್ಟರ್ ಹೇಳ್ತಾರೆ, ಈಕೆಯ ಜೀವ ಉಳಿಬೇಕಾದ್ರೆ ತಕ್ಷಣ ಈಕೆಗೆ ರಕ್ತ ಬೇಕು ಅಂತೇಳಿ. ಪವನ್ ಸೋನ್ಕಾರ್ ತನ್ನ ಆಪ್ತ ಮಿತ್ರರನ್ನು ಫೋನ್ ಮಾಡಿ ನನ್ನ ತಾಯಿಯ ಜೀವ ಉಳಿಸಲಿಕ್ಕೆ ರಕ್ತ ಕೊಡಿ ಅಂತೇಳಿ ಬೇಡಿಕೊಂಡಾಗ ಅವನ ಮಿತ್ರ ಓಡೋಡಿ ಬರ್ತಾನೆ. ನಾನು ನನ್ನ ಗೆಳೆಯನ ತಾಯಿಗೆ ರಕ್ತ ಕೊಟ್ಟು ಆಕೆಯ ಜೀವ ಉಳಿಸಬೇಕು ಅಂತೇಳಿ. ಆದರೆ ಡಾಕ್ಟರ್ ಹೇಳ್ತಾರೆ, ನೀನು ಒಬ್ಬ ಮುಸ್ಲಿಂ ವ್ಯಕ್ತಿ, ಓರ್ವ ಮುಸ್ಲಿಮನ ರಕ್ತವನ್ನು ನಾನು ಓರ್ವ ಹಿಂದೂ ಮಹಿಳೆಗೆ ಕೊಡುವುದಿಲ್ಲ ಅಂತೇಳಿ. ಆಗ ಆ ಪವನ್ ಸೋನ್ಕಾರ್ ಹೇಳ್ತಾನೆ, ಅಯ್ಯ ನನ್ನ ತಾಯಿಗೆ ಅವನ ರಕ್ತ ಬೇಕಿದೆ, ಅವನು ನನ್ನ ಗೆಳೆಯ, ಅವನ ರಕ್ತ ನನ್ನ ತಾಯಿಗೆ ಬೇಕಾದರೆ ಕೊಡುವುದು ಅಂತ ಹೇಳಿದಾಗ ಡಾಕ್ಟರ್ ಕೊಡಲಿಕ್ಕೆ ಒಪ್ಪುವುದಿಲ್ಲ. ಪರಿಸ್ಥಿತಿ ಎಲ್ಲಿಗೆ ಬಂತು? ಇದನ್ನು ಮಾಡಿದವರು ಯಾರು? ಒಬ್ಬ ಅವಿದ್ಯಾವಂತನಲ್ಲ, ಅಶಿಕ್ಷಿತ ವ್ಯಕ್ತಿ ಅಲ್ಲ, ಅತ್ಯಂತ ಸುಶಿಕ್ಷಿತನಾದ ಓರ್ವ ಡಾಕ್ಟರ್ನ ಸ್ಥಿತಿ ಇವತ್ತು ಈ ಮಟ್ಟಕ್ಕೆ ಬಂದು ಮುಟ್ಟಿದೆ. ಸಾಮಾಜಿಕ ಜಾಲತಾಣದಲ್ಲಿ ಒಬ್ಬರು ಈ ಘಟನೆಯ ಬಗ್ಗೆ ಬರೀತಾರೆ, ಇಷ್ಟರ ತನಕ ನಾನು ಎಲ್ಲರ ರಕ್ತದ ಬಣ್ಣ ಕೆಂಪು ಎಂಬುದನ್ನು ಮಾತ್ರ ತಿಳಿದಿದ್ದೆ, ಇವತ್ತು ನನಗೆ ಗೊತ್ತಾಯಿತು ರಕ್ತದಲ್ಲಿಯೂ ಹಸಿರು ಮತ್ತು ಕೇಸರಿ ಬಣ್ಣದ ರಕ್ತಗಳಿವೆ ಎಂಬುದು. ಈ ಮಟ್ಟಕ್ಕೆ ನಮ್ಮ ಸಮಾಜ ಇವತ್ತು ಬಂದು ನಿಂತಿದೆ. ಇದರ ಹಿಂದೆ ಇರುವಂತಹ ಪ್ರೇರಣೆ ಏನು ಎಂಬುದನ್ನು ನೀವು ಅರ್ಥ ಮಾಡಿಕೊಳ್ಳಿ ಎಂಬುದಷ್ಟೇ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ.
ಯಾವಾಗಲೂ ಗಲಭೆ ಆಗುವುದು ಯಾಕಂತ ಹೇಳಿದರೆ, ಯಾವುದಾದ್ರೂ ಒಂದು ಮೆರವಣಿಗೆ ಹೊರಟ್ರೆ ಆ ಮೆರವಣಿಗೆಯಲ್ಲಿ ಮೇಲೆ ಯಾರಾದರೂ ಒಬ್ಬ ಕಿಡಿಗೇಡಿ ಕಲ್ಲು ಹೊಡೆದ ಕಾರಣಕ್ಕಾಗಿ ಗಲಭೆ ಆಯಿತು ಅಂತೇಳಿ ನಾವು ನಂಬುತ್ತಾ ಬಂದಿದ್ದೇವೆ. ಹೀಗೇನೆ ಆಗ್ತಾ ಬಂದದ್ದು. ನಮ್ಮ ಸಮಾಜದ ಕೆಲವು ಶಾಂತಿಯನ್ನು ಸೌಹಾರ್ದತೆಯನ್ನು ಬಯಸುವ ಯುವಕರು ಒಂದು ನಿರ್ಧಾರ ಮಾಡ್ತಾರೆ. ಎಲ್ಲಾದರೂ ಮುಸ್ಲಿಮರ ಮೆರವಣಿಗೆ ಹೋಗುವುದಾದರೆ ನಾವು ನಮ್ಮ ದೇವಸ್ಥಾನದಿಂದ ನಮ್ಮ ಹಿಂದೂ ಬಂಧುಗಳು ಅವರಿಗೆ ಶರ್ಬತ್ ಕೊಡ್ತೇವೆ, ನೀರು ಕೊಡ್ತೇವೆ ಅಂತೇಳಿ. ಯಾವುದಾದ್ರೂ ಹಿಂದೂ ದೇವಾಲಯದಿಂದ ಒಂದು ಮೆರವಣಿಗೆ ಹೋಗುವುದಾದರೆ ಅವರಿಗೆ ನಾವು ಶರ್ಬತ್ ಕೊಡ್ತೇವೆ ಅಂತೇಳಿ ಮುಸ್ಲಿಂ ಯುವಕರು ತೀರ್ಮಾನ ಮಾಡ್ತಾರೆ. ಇಂತಹ ಪರಂಪರೆ ನಮ್ಮ ದೇಶದಲ್ಲಿ ಕಳೆದ 5-6 ವರ್ಷಗಳಿಂದ ನಡೀತಾ ಇದೆ. ಮುಸ್ಲಿಮರ ಮೆರವಣಿಗೆ ಹೋಗುವಾಗ ದೇವಸ್ಥಾನದಿಂದ ಯುವಕ ಮಂಡಲದಿಂದ ಅವರಿಗೆ ನೀರು ಶರ್ಬತ್ ತಂದು ಕೊಡುವುದು, ಹಿಂದೂಗಳ ಮೆರವಣಿಗೆ ಹೋಗುವಾಗ ಮುಸ್ಲಿಂ ಜಮಾತ್ಗಳು ಬಂದು ಅವರಿಗೆ ನೀರು ಶರ್ಬತ್ ಕೊಡುವುದು. ಯಾಕಂದ್ರೆ ಈ ಮಕ್ಕಳ ಈ ಯುವಕರ ಪ್ರಾಮಾಣಿಕ ಕಳಕಳಿ ಏನಂತ ಹೇಳಿದರೆ, ನಮ್ಮಲ್ಲಿ ಸೌಹಾರ್ದತೆ ಬೇಕು, ನಾವು ಸ್ನೇಹದಿಂದ ಬಾಳ್ಬೇಕೆಂಬ ಪ್ರಾಮಾಣಿಕ ಕಳಕಳಿ ಆ ಯುವಕರಲ್ಲಿರುವುದು. ಅವರಿಗೆ ಧರ್ಮಗಳ ಭೇದ ಇಲ್ಲ. ಆದರೆ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಪ್ರದೇಶದಲ್ಲಿ ಕಳೆದ 4-5 ವರ್ಷಗಳಿಂದ ಅಲ್ಲಿ ಒಂದು ದೇವಸ್ಥಾನದಿಂದ ಮೆರವಣಿಗೆ ಹೊರಡುವಾಗ ಅಲ್ಲಿನ ಮಸೀದಿಯವರು, ಅಲ್ಲಿನ ಜಮಾತ್ನವರು ಅವರಿಗೆ ಪ್ರತಿ ವರ್ಷ ಶರ್ಬತ್ತನ್ನು, ನೀರನ್ನು, ಐಸ್ ಕ್ರೀಮನ್ನು ಕೊಡ್ತಾಯಿದ್ರು. ಈ ವರ್ಷ ಅವರಿಗೆ ಒಂದು ಲೆಟರ್ ಬರ್ತದೆ, ನೀವು ಇನ್ನು ಮುಂದೆ ಈ ವರ್ಷದಿಂದ ನಮಗೆ ಯಾವುದೇ ರೀತಿಯ ಶರ್ಬತ್ ಪಾನೀಯಗಳನ್ನು ವಿತರಿಸಬಾರ್ದು, ಅದರಿಂದ ನಮ್ಮ ಸಾಮರಸ್ಯ ಹಾಳಾಗ್ತದೆ ಅಂತೇಳಿ. ಕಲ್ಲು ಹೊಡೆದರೆ ಯಾವ ಸಾಮರಸ್ಯ ಹಾಳಾಗ್ತಾ ಇತ್ತೋ ಅದು ಇವತ್ತು ಶರ್ಬತ್ ಕೊಟ್ಟರೆ ಹಾಳಾಗುವಂಥ ಪರಿಸ್ಥಿತಿಗೆ ಬಂತು. ಯಾಕೆ ನಾವು ಸ್ನೇಹದಿಂದ ಇರುವುದನ್ನು, ಸೌಹಾರ್ದದಿಂದ ಇರುವುದನ್ನು ಯಾರು ಬಯಸುವುದಿಲ್ಲ, ಯಾಕೆ ಬಯಸುವುದಿಲ್ಲ ಎಂಬುದನ್ನು ನೀವು ಅರ್ಥ ಮಾಡಿಕೊಳ್ಳಿ. ಎಲ್ಲಿಯ ತನಕ ನಾವು ಅದನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಇಂತಹ ಸ್ನೇಹ ಸಮಾವೇಶಗಳಿಂದ ದೊಡ್ಡ ಪ್ರಯೋಜನ ಏನೂ ಆಗುವುದಿಲ್ಲ ಎಂಬ ಉದ್ದೇಶದಿಂದ ನಾನು ಈ ಮಾತುಗಳನ್ನು, ಈ ಉದಾಹರಣೆಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇವತ್ತು ನಮ್ಮ ಈ ಪರಿಸ್ಥಿತಿಯಿಂದಾಗಿ ನಮ್ಮಲ್ಲಿ ಬಹಳ ದೂರ ದೂರ ಆಗಿದೆ, ಬಹಳ ವೈರುಧ್ಯ ಬಂದಿದೆ, ನಾವು ಪರಸ್ಪರ ಸಂಘರ್ಷಿಸುವಂಥ ಪರಿಸ್ಥಿತಿಗೆ ಬಂದಿದೆ. ನಾವು ಈ ಲೋಕಕ್ಕೆ ಬಂದಿರುವುದು ಕೆಲವು ದಿನಗಳಕ್ಕಾಗಿ. ನಾವು ಸಾವಿರಾರು ಈ ವರ್ಷಗಳ ಕಾಲ ಈ ಲೋಕದಲ್ಲಿ ಬಾಳುವುದಿಲ್ಲ. ಇದ್ದಷ್ಟು ಕಾಲ ನೆಮ್ಮದಿಯಿಂದ ಇರಬೇಕೆಂದಾದರೆ ನಮ್ಮಲ್ಲಿ ಸೌಹಾರ್ದತೆ, ಪ್ರೀತಿ, ವಿಶ್ವಾಸ ಬೆಳೆದು ಬಂದಾಗ, ನಾವು ಒಬ್ಬರನ್ನೊಬ್ಬರು ಪ್ರೀತಿಸುವವರಾದಾಗ, ಒಬ್ಬರಿಗೊಬ್ಬರು ಉಪಕಾರ ಮಾಡುವವರಾದಾಗ ಆಗ ಮಾತ್ರ ಬದುಕು ಸಾರ್ಥಕ ಆಗ್ತದೆ. ಇವತ್ತು ಈ ಸಮಾಜದಲ್ಲಿ ಯಾರಿಗೆ ದ್ವೇಷ ಹರಡಬೇಕು, ಯಾರಿಗೆ ನಮ್ಮನ್ನು ಸಮುದಾಯಗಳಾಗಿ ವಿಭಜಿಸಬೇಕು, ಅವರು ಬೇರೆ ಬೇರೆ ದಾರಿಗಳನ್ನು ಹುಡುಕ್ತಾರೆ. ಅವರ ಬಳಿ ಅದಕ್ಕೆ ಬಹಳಷ್ಟು ದಾರಿಗಳಿವೆ.
ಕೆಲವೊಮ್ಮೆ ಮೆರವಣಿಗೆಗಳು, ಕೆಲವೊಮ್ಮೆ ವಿದ್ಯಾರ್ಥಿಗಳ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು, ಕೆಲವೊಮ್ಮೆ ನಾವು ಉಡುವಂತಹ ಉಡುಪು, ಕೆಲವೊಮ್ಮೆ ನಾವು ತಿನ್ನುವಂತಹ ಆಹಾರ, ಇವೆಲ್ಲ ವಿಷಯಗಳನ್ನು ನಮ್ಮಲ್ಲಿ ಭಿನ್ನತೆ ತರಲಿಕ್ಕಾಗಿ, ನಮ್ಮನ್ನು ಪರಸ್ಪರ ಕಚ್ಚಾಡಲಿಕ್ಕಾಗಿ ಬಳಸಲಾಗ್ತದೆ. ಯಾವ ರೀತಿ ಜನರನ್ನು ವಿಭಜಿಸಲಿಕ್ಕೆ ಹಲವು ದಾರಿಗಳಿವೆಯೋ ಹಾಗೆಯೇ ಜನರನ್ನು ಜೋಡಿಸಲಿಕ್ಕೆ ಕೂಡ ಹಲವು ದಾರಿಗಳಿವೆ. ಆ ಎಲ್ಲ ದಾರಿಗಳನ್ನು ನಾವು ಪ್ರಯೋಗಿಸಬೇಕಾದಂಥ ಅಗತ್ಯ ಇದೆ. ನಾವು ಎಲ್ಲರೂ ಒಂದಾಗಿ ಒಟ್ಟಾಗಿ ಆ ದಾರಿಗಳನ್ನು, ಜನರನ್ನು ಜೋಡಿಸುವಂತಹ ದಾರಿ ಯಾವುದಿದೆ ಎಂಬುದನ್ನು ಅರಿತು ಆ ನಿಟ್ಟಿನಲ್ಲಿ ಯಾರಿಗೂ ಭಯಪಡದೆ, ಯಾವುದೇ ಸಂಕೋಚ ಇಲ್ಲದೆ ಆ ನಿಟ್ಟಿನಲ್ಲಿ ಕೆಲಸ ಮಾಡುವಂತಾದರೆ ನಮ್ಮಲ್ಲಿ ಸ್ನೇಹ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಆಗ ಇಂತಹ ಕಾರ್ಯಕ್ರಮಗಳು ಸಾರ್ಥಕ ಆಗ್ತದೆ.